ಕಳೆದ ಎರಡೂವರೆ ವರ್ಷಗಳಿಂದ ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಯಾರು ಅನ್ನೋ ಚರ್ಚೆ. ಅಫ್ಕೋರ್ಸ್ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಕೂತಿದ್ದಾರೆ, ಆ ಸ್ಥಾನದಲ್ಲಿ ಯಾರು ಬೇರೆ ಯಾವ ಖಾಲಿ ಇಲ್ಲ. ಆದರೂ ಕೂಡ ಮೂರು ಮೂರು ತಿಂಗಳಿಗೆ, ಆರಾರು ತಿಂಗಳಿಗೆ ಒಬ್ಬೊಬ್ಬರು ಬಂದ್ಬಿಟ್ಟು ಅವರೇ ಮುಂದುವರಿತಾರೆ, ಇಲ್ಲ ಮತ್ತೆ ಯಾರೋ ಬಂದು ಕೂತ್ಕೋತಾರೆ ಎನ್ನುವಂಥ ಚರ್ಚೆ ಆಗ್ತಿದೆಯಲ್ಲ, ಅದನ್ನೂ ಮಾಧ್ಯಮದಲ್ಲಿ ಬಹಿರಂಗವಾಗಿ ಪ್ರಶ್ನೆ ಕೇಳಿದಾಗ ಕಾಂಗ್ರೆಸ್ ಕಡೆಯಿಂದ ಬಂದ ಉತ್ತರ ಇದು ಬಿ ಜೆ ಪಿಯ ಅಪಪ್ರಚಾರ, ಅಪವಾದ.
ನೋಡಿ, ಬಿ ಜೆ ಪಿಗೆ ಇದರಲ್ಲಿ ಕೊಡೋದು ಏನಿಲ್ಲ, ತೊಗೊಳೋದೇನಿಲ್ಲ. ಯಾಕಂದ್ರೆ ನಾವ್ಯಾರು ಮುಖ್ಯಮಂತ್ರಿ ಮಾಡಕ್ಕೆ ಹೊಂಟಿಲ್ಲ ಅಥವಾ ಮುಖ್ಯಮಂತ್ರಿ ಬದಲಾವಣೆನೂ ನಮ್ಮ ಅಜೆಂಡಾದಲ್ಲಿ ಇಲ್ಲ.
ನಿಮ್ಮವ್ರು ಯಾರೋ ಹೋಗಲ್ಲಿ ಕುತ್ಕೊಳ್ಳಲ್ಲ.
ನಾವು ಏನು ಅದ್ರಲ್ಲಿ ಪ್ರಶ್ನೆನೇ ಇಲ್ಲ. ಜನ ನೋಡಿ, ನಮ್ಮ ಕರ್ನಾಟಕದ ಜನ ಈ ಸಲ ಎರಡು ಸಾವಿರದ ಇಪ್ಪತ್ತ್ಮೂರು ಮೇದಲ್ಲಿ ನಡೆದಂಥ ಚುನಾವಣೆಯಲ್ಲಿ ನೀವೊಂದು ವಿರೋಧ ಪಕ್ಷವಾಗಿರ್ರಿ, ರಚನಾತ್ಮಕ ಹೋರಾಟ ಮಾಡಿರಿ ಅಂತ ನಮಗೆ ಮ್ಯಾಂಡೇಟ್ ಕೊಟ್ಟಿದೆ. ಕಾಂಗ್ರೆಸ್ ಪಾರ್ಟಿಗೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಮೆಜಾರಿಟಿ ಕೊಟ್ಟು ಚೆನ್ನಾಗಿ ನೀವು ಸರ್ಕಾರ ಮಾಡ್ರಪ್ಪ ಅಂತ ಅವ್ರಿಗೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಇದು ಮುಖ್ಯಮಂತ್ರಿ ಗಾದೆ ವಿಚಾರ ಏನಿದ್ರು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಇದರಲ್ಲಿ ನಮ್ದು ಏನು ರೋಲು ಇಲ್ಲ, ನಮ್ಮ ಪಾತ್ರನೂ ಇಲ್ಲ, ಯಾವುದೇ ರೀತಿಯಾದಂಥ ನಮ್ಮ ಇಂಟರ್ವೆನ್ಷನ್ನು ಇಲ್ಲ.
ನಿಮ್ಮ ಸೃಷ್ಟಿ ಅದು
ಇಲ್ಲ ಇಲ್ಲ, ನಾನು ಸ್ಪಷ್ಟವಾಗಿ ಹೇಳ್ತೀನಿ. ನಮ್ದ್ರ ನಾನಾಗಲಿ ನಮ್ಮ ಇಡೀ ಭಾರತೀಯ ಜನತಾ ಪಾರ್ಟಿ ಮಾನ್ಯ ಅಧ್ಯಕ್ಷರು, ಮಾನ್ಯ ವಿರೋಧ ಪಕ್ಷ ನಾಯಕರು ಹಿಡ್ಕೊಂಡು ನಮ್ಮ ಎಲ್ಲ ಕಾರ್ಯಕರ್ತರು ಇರ್ತೇವೆ. ನಮ್ಮಲ್ಲಿ ಇಲ್ಲೇ ಇಲ್ಲ. ನಾವು ಒಂದು ರಚನಾತ್ಮಕವಾಗಿ ಹೋರಾಟ ಮಾತ್ರ ಇದೆ. ಇದು ಪ ಕಾಂಗ್ರೆಸ್ ಪಾರ್ಟಿ ಆಂತರಿಕ ವಿಚಾರ, ಇದು ನಮ್ಮ ಕ ಏನೂ ಸಂಬಂಧ ಇಲ್ಲ. ಆದರೆ ನಾನು ಹೇಳೋದು, ಅನೇಕ ತಮ್ಮ ಮೀಡಿಯಾದವರು ಪ್ರಿಂಟ್ ಮೀಡಿಯಾ ಆಗಲಿ as well as electronic media ಆಗಲಿ ಎಲ್ಲರೂ ಕೇಳ್ತಾರೆ ನೀವೇನು ಅಂತೇಳಿ. ಅವಾಗ ಮಾತ್ರ ನಾವು ರಿಯಾಕ್ಟ್ ಮಾಡ್ತೇವೆ ವಿನಾ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದರೂ ನಮಗೇನು ಫರಕಿಲ್ಲ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿದ್ರು ಫರಕಿಲ್ಲ, ಜಾರಕಿಹೊಳಿ ಅವರಾದರೂ ಫರಕಿಲ್ಲ, ಅಥವಾ ನಮ್ಮ ಪರಮೇಶ್ವರ್ ಕುಂತರು ನಮಗೇನು ಫರಕಿಲ್ಲ. ನಮಗೇನು ಅಪ್ಪ ಚೆನ್ನಾಗಿ ಅಭಿವೃದ್ಧಿ ಮಾಡಿರಿ, ನಮ್ಮ ಕ್ಷೇತ್ರಕ್ಕೆ ದುಡ್ಡು ಬರ್ತಾ ಇಲ್ಲ ನಮಗೆಲ್ಲ. ಇವತ್ತು ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಕೂಡ ಅಭಿವೃದ್ಧಿ ಮಾಡೋಕ್ಕೆ ದುಡ್ಡು ಬರಲಾರ್ದಂಥ ಪರಿಸ್ಥಿತಿ ಒಳಗೆ ಸರ್ಕಾರ ಬಂದೈತಿ. ಚೆನ್ನಾಗಿ ಅಭಿವೃದ್ಧಿ ಮಾಡೋಕ್ಕೆ ಏನು ಬೇಕೋ ಅದನ್ನು ಮಾಡಿರಿ ಅಂತ ಹೇಳ್ತು. ನಮಗೆ ಮುಖ್ಯಮಂತ್ರಿ ಯಾರಿದ್ರು ನಮಗೆ ಸಂಬಂಧ ಇಲ್ಲ. ಆದರೆ ಒಂದು ಪಾಲಿಟಿಷಿಯನ್ ಆಗಿದ್ದ ಕಾರಣಕ್ಕಾಗಿ ಮತ್ತು ನಡೆದಿರ್ತಕ್ಕಂಥ ಕರ್ನಾಟಕದಲ್ಲಿ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದಾಗ ಕಾಂಗ್ರೆಸ್ ಪಾರ್ಟಿ ಮನೆಯೊಂದು ಮೂರು ಬಾಗಿಲ ಒಂದು ಆಗಿದ್ದು ಸತ್ಯ. ಅದರಲ್ಲಿ there is no any doubt about it. ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಕರ್ನಾಟಕ ಬಾ ಕಾಂಗ್ರೆಸ್ ಪಾರ್ಟಿ ಇವತ್ತು ಮೂರು ಗುಂಪಾಗಿ ಚದುರುವಂಥದ್ದಾಗ್ತಾ ಇದೆ. ಒಂದು ಸಿದ್ದರಾಮಯ್ಯನವ್ರ ಬಣ, ಇನ್ನೊಂದು ಡಿ ಕೆ ಅವ್ರ ಬಣ, ಇನ್ನೊಂದು ಸತೀಶ್ ಜಾರಕಿಹೊಳಿ ಬಣ, ಐದು ಬಣ ಅಂತೇಳಿ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಇವರು ಇವ್ರನ್ನ ಅವರು ಬಿ ಜೆ ಪಿಯವ್ರು ಯಾವ್ದಾದ್ರು ಸ್ಟೇಟ್ಮೆಂಟ್ ಮಾಡಿದಾರಾ? ಯಾರು ಮಾಡಿಲ್ಲ. ಡಿ ಕೆ ಶಿವಕುಮಾರ್ ಕಡೆದವರು ಯಾರೋ ಸ್ಟೇಟ್ಮೆಂಟ್ ಮಾಡ್ತಾರೆ, ಸಿದ್ದರಾಮಯ್ಯ ಕಡೆಯವರು ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಘೋಷಣೆ ಯಾರು ಹಾಕಿದ್ರು? ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಘೋಷಣೆ ಯಾರು ಹಾಕಿದ್ರು? ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಂತ ಘೋಷಣೆ ಯಾರು ಹಾಕಿದ್ರು? ಬಿ ಜೆ ಪಿಯವ್ರು ಬಂದು ಹಾಕಿದ್ರಾ?
ಸ್ಟಿಲ್
ಏನು ಜನ ಜನ ಬಂದು ಹಾಕಿದ್ರಾ? ಯಾರು ಹಾಕಿದ್ರು? ಅವ್ರ ಪಾರ್ಟಿಯವ್ರು ಹಾಕಾಕತ್ತಾರ, ಅವ್ರ ಶಾಸಕರು ಹಾಕಾಕತ್ತಾರ, ಶಾಸಕರು ಹಾಕ್ತಾರ, ವಿಧಾನ ಪರಿಷತ್ ಸದಸ್ಯರು ಹಾಕ್ತಾರೆ, ಅವ್ರ ಕಾರ್ಯಕರ್ತರು ಹಾಕ್ತಾರೆ. ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಬೆಂಗಳೂರು ಬಂದಾಗ ಮುಖ್ಯಮಂತ್ರಿಗೆ ಸ್ವಾಗತ ಅಂತ ಹಾಕ್ದವ್ರು ಯಾರು? ಬಿ ಜೆ ಪಿ ಹಾಕಿದ್ರಾ? ವಿಧಾನ ಪರಿಷತ್ ಸದಸ್ಯರು ಹಾಕಿದ್ರು ಅಲ್ಲಿ ಅವರು ಮುಖ್ಯಮಂತ್ರಿ ಬೈ ಮಿಸ್ಟೇಕ್ ಅಂತ. ಆಮ್ಯಾಗ that is secondary, ಹಾಕೋದು ಹಾಕ್ಬಿಡೋದು, ಆಮೇಲೆ ನೀವೆಲ್ಲ ಸುದ್ದಿ ಮಾಡಿದ್ರೆ ಆಮೇಲೆ ಡಿಲೀಟ್ ಮಾಡ್ತಾರೆ.
ಗೊತ್ತಾಯ್ತು.
ನಮ್ಮ ಇಂಟೆನ್ಷನ್ ಏನೈತೆ ಅಂತ ಕ್ಲಾರಿಟಿ ಹೇಳಿದ್ದಾರೆ ಅವರು.